ಬಂದುದನರಿದು ಬಳಸುವಳು, ಬಂದುದ ಪರಿಣಾಮಿಸುವಳು. ಬಂದುದನರಿದು ಬಳಸುವಳು, ಬಂದುದ ಪರಿಣಾಮಿಸುವಳು. ಬಂಧು ಬಳಗವ ಮರೆಸುವಳು, ಬಂಧು ಬಳಗವ ಮರೆಸುವಳು. ದುಗ್ಗಳೆಯ ತಂದು ಬದುಕಿದೆನು ಕಾಣ, ದುಗ್ಗಳೆಯ ತಂದು ಬದುಕಿದೆನು ಕಾಣ. ರಾಮನಾಥ ರಾಮನಾಥ ದುಗ್ಗಳೆಯ ತಂದು ಬದುಕಿದೆನು ಕಾಣ ರಾಮನಾಥ.
ಶರಣ ಸಂಪ್ರದಾಯದಲ್ಲಿ ಪತಿಯಿಂದ ಹೊಗಳಿಸಿಕೊಂಡ ಮೊಟ್ಟ ಮೊದಲನೆಯ ಸತಿ ದುಗ್ಗಳೆ. ಪತಿಗೆ ತಕ್ಕ ಸತಿಯಾಗಿ ಮುಂದಿನ ಶರಣೆಯರಿಗೆ ಮಹಾಸಾಧ್ವಿ ಶಿರೋಮಣಿಯಾಗಿ ಬಂದದ್ದನ್ನು ಸ್ವೀಕರಿಸಿ ಅದನ್ನು ಅನುಭವಿಸಿ ಬಂಧು ಬಳಗವನ್ನೂ ಸಹ ಮರೆಯುವಂತೆ ಸತಿಪತಿಗಳಿಬ್ಬರು ಒಬ್ಬರಿಗೊಬ್ಬರು ಅರಿತುಕೊಂಡು ಅನ್ಯೋನ್ಯವಾಗಿದ್ದು ತಮ್ಮ ಸಂಸಾರವನ್ನು ಅಮೃತಮಯ ಮಾಡಿಕೊಂಡ ದೇವರು ದಾಸಿಮಯ್ಯನವರು ದುಗ್ಗಳೆಯಿಂದಲೇ ಬದುಕಿದೆನು ಎಂದಿದ್ದಾರೆ.